మాట్లాడండి.
ಇವತ್ತು ಎಲ್ಲ ಪ್ರಪ್ರಥಮವಾಗಿ ಅಮ್ಮನ ಪೂಜೆ. ಇವತ್ತೇ ನವರಾತ್ರಿಗಳು ಪ್ರಾರಂಭವಾಗ್ತಿದ್ದಾವೆ. ಯಾವತ್ತೂ 10 ದಿವಸ ಅಂದರೆ ಈ ವರ್ಷ ಮಾತ್ರ ವಿಶೇಷವಾಗಿ 11 ದಿವಸ ಕಾರ್ಯಕ್ರಮ ನಡೀತಾ ಇದ್ದಾವೆ. ವಿಜಯದಶಮಿ ಹಬ್ಬ ಬಗ್ಗೆ ಎಲ್ಲರಿಗೂ ನಾನು ತಿಳಿಸೋದು ಅವಶ್ಯಕತೆ ಇಲ್ಲ. ಯಾಕಂದರೆ ವಿಜಯ ಥರದದು ದುರ್ಗಾದೇವಿ ಅಂದರೆ ರಾಕ್ಷಸ ಸಂಹಾರ ಮಾಡಿ ವಿಜಯ ತಂದಿದ್ದು. ಎರಡನೇದಾಗಿ ಈ ದುರ್ಗಾ ಬೆಟ್ಟದಲ್ಲಿ ವಿಶೇಷ ಏನಂದರೆ ಸುಮಾರು 40 ವರ್ಷದಿಂದ ಈ ಪೂಜೆ ನಡೀತಾ ಇದೆ. ನಾನು ನಮ್ಮ ಯಜಮಾನರು ಪೂಜೆ ಕೂರ್ತೀವಿ ಮೊದಲು, ತಮಗೆಲ್ಲ ಗೊತ್ತಿದ್ದ ವಿಚಾರನೇ. ಬರ್ತಾ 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 ನಮಗೂ ವಯಸ್ಸಾಗೈತೆ ಅಲ್ಲ, ಮಕ್ಕಳು ಕೊಡ್ತಾರೆ. ಆದರೆ ಈ ಸ್ವಾಮೀಜಿಯವ್ರ ಬಗ್ಗೆ ಮುಖ್ಯವಾಗಿ ನಾವು ಹೇಳ ಬಯಸ್ತೀವಿ. ಯಾಕಂದರೆ 2000 ಹಸುಗಳನ್ನು ಅವರು ಸಾಕ್ತಿದ್ದಾರೆ. ದುರ್ಗಾ ದೇವಸ್ಥಾನ ಮೇಂಟೆನೆನ್ಸ್ ಪೂರ್ತಿ ಜನರ ಮೇಲೇ ಅವಲಂಬನ. ಇದಕ್ಕೇನು ಭೂಮಿ ಇಲ್ಲ, ಇನ್ನೊಂದಿಲ್ಲ, ಇನ್ನೊಂದಿಲ್ಲ. ಸ್ವಾಮಿಯವರಿಗೆ ಅಪೇಕ್ಷೆ ಇಲ್ಲದೆ ಬಂದಿದ್ದ ರೊಕ್ಕ, ಅವ್ರು ಬೇರೆ ಆಸೆ ಆಕಾಂಕ್ಷೆಗಳಿಲ್ಲ. ಅಮ್ಮನ ಸೇವಾ, ಗೋಸೇವಾ ಬಿಟ್ಟರೆ ಅವರು ಬೇರೆ ಆಸೆ ಆಕಾಂಕ್ಷೆ ಏನೂ ಇಲ್ಲ. ಅವ್ರಲ್ಲಿದ್ದಾನೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಲಿಕ್ಕೆ ಕಾರಣ. ಇವರು ಶಾಸಕರಿದ್ದಾಗ ಸಮುದಾಯ ಭವನಗಳು ಮಾಡಿಸಿದ್ರು ನಮ್ಮ ಯಜಮಾನರಷ್ಟೇ. ಆದರೆ ಸ್ವಾಮಿಯವರು ಅಮ್ಮನ ಕೃಪಲಿದ್ದ, ಅಮ್ಮ ಆಶೀರ್ವಾದಲಿದ್ದ ಸ್ವಾಮೀಜಿಯವರು ನಡೆಸ್ತಾ ಇದ್ದಾರೆ. ನಾವು ಇಂಥ ಅಮ್ಮಗೆ ವಿಶೇಷ ಪೂಜೆ ಮಾಡಬೇಕಾದರೂ ಅವ್ರನ್ನ ಬಿಟ್ಟು ಬೇರೆಯವರು ಯಾರೂ ಅರ್ಹರಲ್ಲ ಅಂತ ನನಗೆ ಅನ್ನಿಸ್ತದೆ. ಸದಾ ಅಮ್ಮಂದು ಅವ್ರದ್ದು ಆಶೀರ್ವಾದ ನಮಗೂ ನಮ್ಮ ಎಲ್ಲ ಜನರಿಗೂ ಇರಲಿ ಅಂತ ಮುಂಚಿತವಾಗಿಯೇ ವಿಜಯದಶಮಿ ಶುಭಾಶಯಗಳು ಎಲ್ಲರಿಗೂ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ಈ ನಮ್ಮ ಆನೆಗುಂದಿಯ ಮಹಾಕೋಟೆ, ಆನೆಗುಂದಿಯ ಸಂಸ್ಥಾನ ಅಂದರೆ ವಿಜಯನಗರದ ಪ್ರಥಮ ರಾಜಧಾನಿ ನಮ್ಮ ಆನೆಗುಂದಿ ಸಂಸ್ಥಾನ. ಅಮ್ಮ ನಮ್ಮ ಒಟ್ಟಿಗೆ ಇದ್ದಾರೆ. ಅವರ ಕೃಪಾಶೀರ್ವಾದದಿಂದ ಮತ್ತು ಜಗನ್ಮಾತೆ, ಜಗಜ್ಜನನಿ, ಲೋಕಪಾವನಿ, ಈಶ್ವರಿ, ಮಹೇಶ್ವರಿ, ಸರ್ವಶಕ್ತಿ ಸ್ವರೂಪಿಣಿಯಾದಂಥ ಕನಕದುರ್ಗ ದೇವಿಯ ಕೃಪಾಶೀರ್ವಾದದಿಂದ ಇಡೀ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕರು ಸುಖ ಸಮೃದ್ಧಿಯಿಂದ ಇರಬೇಕಂತೇಳಿ ಇವತ್ತು ನಮ್ಮ ರಾಜಮಾತೆಯಾದಂಥ ಅಮ್ಮವರು ಈ ಅನೇಕ ಸಮುದಾಯಗಳನ್ನು ಒಟ್ಟುಗೂಡಿಸಿಕೊಂಡು ತಮ್ಮ ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯನ ಸಂಸ್ಥಾನದಲ್ಲಿ ಯಾವ ರೀತಿ ಸುಖ ಸಮೃದ್ಧಿ ಇತ್ತು, ಅದೇ ರೀತಿಯಾಗಿ ನಮ್ಮ ಆನೆಗುಂದಿಯ ರಾಜಮಾತೆಯವರ ಆಶೀರ್ವಾದದಿಂದ ಇಡೀ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಹಾಗೂ ಕರ್ನಾಟಕ ರಾಜ್ಯದ ಸರ್ವ ಜನಾಂಗದ ಸಾರ್ವಜನಿಕರಿಗೆ ಒಳಿತನ್ನು ಬಯಸಿ ಈ 11 ದಿನಗಳು ನಡೆಯುವಂಥ ಶರನ್ನವರಾತ್ರಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿರುವುದು ನಮ್ಮ ಆನೆಗುಂದಿಯ ಸಂಸ್ಥಾನದ ವತಿಯಿಂದ ಮತ್ತು ನಮ್ಮ ಗುರುಗಳಾದಂಥ ತುಂಬ ಅವರು ಶ್ರದ್ಧಾ ಭಕ್ತಿಯಿಂದ ಅಮ್ಮನನ್ನು ಸಾಕ್ಷಾತ್ಕರಿಸಿ ಸುಮಾರು ಗೋಶಾಲೆಗಳನ್ನು ಮತ್ತು ಪ್ರತಿನಿತ್ಯ ದಾಸೋಹ ಕಾರ್ಯಕ್ರಮವನ್ನು ಮುನ್ನಡೆಸುತ್ತಿದ್ದಾರೆ. ಇದೇ ರೀತಿಯಾಗಿ ಎಲ್ಲ ಜನಾಂಗಕ್ಕೆ ಒಳ್ಳೆಯದನ್ನಾಗಿ ಈ ಒಂದು ನಮ್ಮ ನವರಾತ್ರಿಯ ಹಬ್ಬ ವಿಜೃಂಭಣೆಯಿಂದ ಜರುಗಬೇಕೆಂದು ಈ ಮೂಲಕ ಆಶಿಸುತ್ತಾ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ಜೈ ಹಿಂದ್.